ನಮ್ಮೂರ ಕಾಯೋ ದೊರೆಯೇ ನಿನಗೆ ಎಂಥ ಮಮತಾ.
ಶ್ರೀಲಿಂಗ ಅವಧೂತ ಗದ್ದುಗೆಯ ಸ್ವಲ್ಪ ದೂರದಲ್ಲಿದೆ. ಈ
ಎತ್ತಿರಿ ಶಿವಗ.
ಶ್ರೀ ಗುರು ರೇವಣ ಸಿದ್ಧ ಶಿವ ಶರಣರಿಗೆ ರತ್ನಾದಾರುತಿ ಎತ್ತಿರಿ ಶಿವಗೆ.
ಶ್ರೀ ಗುರು ರೇವಣ ಸಿದ್ಧ ಶಿವ ಶರಣರಿಗೆ ರತ್ನಾದಾರುತಿ ಎತ್ತಿರಿ ಶಿವಗೆ.
ಕಾಮ ಕ್ರೋಧಗಳೆಲ್ಲ ಕಡಲಿ ಭಕ್ತಿಯ ಮಾಡಿ.
ಕಾಮ ಕ್ರೋಧಗಳೆಲ್ಲ ಕಡಲ
ಕಡಲೆ ಬತ್ತಿಯ ಮಾಡಿ.
ಕಾಮ ಕ್ರೋಧಗಳೆಲ್ಲ ಕಡಲಿ ಭಕ್ತಿಯ ಮಾಡಿ.
ಕಾಮ ಕ್ರೋಧ ಕಡಲೆ ಭಕ್ತಿಯ ಮಾಡಿ
ಕಾಮ ಕಡಲ ಭಕ್ತಿಯ ಮಾಡಿ
ಕರಿಕಂಠ ಕಾಲಹರನಿಗೆ
ಕರಿಕಂಠ ಕಾಲಾರನಿಗೆ
ದೋಷರಹಿತ ಸರ್ಪ ಭೂಷಣ ಶಿವನಿಗೆ ರತ್ನಾಧಾರುತಿ ಎತ್ತಿರಿ ಶಿವಾಗೆ.
ಶ್ರೀ ಗುರು ರೇವಣ ಸಿದ್ಧ ಶಿವ ಶರಣರಿಗೆ ಪಿತನಿಗೆ
ತಪ್ಪದಲ್ಲಿ ತುಪ್ಪದಾರುತಿಯೇ
ತಾಪದಲೇ ತೋಪದ ರುಚಿಯೇ
ಭಕ್ತಿಲಿ ಬೆಳಗಿರಿ ಬಾವೋಜಿ ಹರನಿಗೆ ರತ್ನಾದಾರುತಿ ಎತ್ತಿರಿ ಶಿವಾಗೆ.
ಭಕ್ತಿಲೆ ಬೆಳಗಿರಿ ಬಾವೋಜಿಯರನಿಗೆ ರತ್ನದ ರುಚಿಯ ಶಿವಗೆ. ಹಯರುಳ ದೇವಿಯೇ ಭಯವೆಲ್ಲ ಕಳದಿಯೇ.
ಜಯತೆ ಜಯ ಮಂಗಾಲಾಂಗಿಯೇ ಅಯರೋಡ ದೇವಿಗೆ ಭಯವೆಲ್ಲ ಕಳದಿಯೇ.
ಸಾಧ್ಯ ಸಂಸೇವ ಜಯ ಮಂಗಲಂ ಜಯ ನಮಃ.
ಪಾರ್ವತಿ
ಜಗದ್ಗುರು ಆಂಜನೇಯ ಮಹಾರಾಜ್ ಜೈ.
ಮಹಾರಾಜ್ ಮಹಾರಾಜ್.
ಸುನಿಲಣ್ಣ.
ಯಾನಿ ಕಾನಿ ಚ ಪಾಪಾನಿ ಜನ್ಮಾನಿ ತಾನಿ ಪ್ರಣಶ್ಯಂತಿ ಪ್ರದಕ್ಷಿಣಂ ಕರೋಮೇಶಃ ಪ್ರಸೀದ ಪರಮೇಶ್ವರಃ. ನಮ ಸದಸೇ ನಮ ಸದಸಸ್ಪತಯೇ ನಮಃ ಸುಖೇನಾಂ ಪುರೋಘಾಣಾಂ ಚಕ್ಷುಷೇ ನಮೋ ದಿವೇ ನಮೋ ಪೃಥ್ವೇ ಸಪ್ರತಃ ಸಭಾ ಮೇ ಗೋಪಾಯ ಯೇ ಚ ಸಭ್ಯಾ ಆಸಭಾಸದಃ ತಾನಿಂದ್ರಿಯಾವತೋ ಕುರು ಸರ್ವೇಭ್ಯೋ ಭಕ್ತಮಾಹೇಶ್ವರೇಭ್ಯೋ ನಮಃ. ಪೂರ್ಣಸ್ಯ ಪೂರ್ಣಮಿದಂ ಪೂರ್ಣಮೇವಾತಿಃ ಪೂರ್ಣಮಿದಂ ಪೂರ್ಣಸ್ಯ ಪೂರ್ಣಮಿದಂ. ಹೇಳ್ರಿ. ಅಸ್ಮಿನ್ ರುದ್ರ ಹೋಮೆ ಗಣ ಹೋಮ ವಾಸ್ತು ಹೋಮ ಹರ ಹರ ಕಾಲಹರ ಕರ್ಮಹರ ದುರಿತಹರ ಪಾಪವೆಲ್ಲ ಪರಿಹಾರ ಕ್ರಿಯಾ ಸತ್ ಸತ್ ಪೂರ್ವಜನ್ಮ ಕರ್ಮ ನಿವಾರಣ
ಅಸ್ಮಿನ್ ರುದ್ರಹೋಮೆ ಗಣಹೋಮ ವಾಸ್ತು ಹೋಮ ಹರ ಹರ ಕಾಲಹರ ಕರ್ಮಹರ ದುರಿತಹರ ಪಾಪವೆಲ್ಲ ಪರಿಹಾರ ಕ್ರಿಯಾಸ ಮಹಾಪ್ರಸಾದ್ ಪೂರ್ವಜನ್ಮ
ನಿವಾರಣ ದುರಿತ ಗುರು ಮೋಕ್ಷ ಗುರು ಗುರುವಿನ ಗುರು ಪರಮಾರಾಧ್ಯರ ಶ್ರೀಚರಣಕ್ಕೆ ನಮೋ ನಮಃ.
ದುರಿತ ಗುರು ಮೋಕ್ಷ ಗುರು ಗುರುವಿನ ಗುರು ಪರಮಾರಾಧ್ಯರ ಶ್ರೀಚರಣಕ್ಕೆ ನಮೋ ನಮಃ. ಎನ್ನಯ ಪಾಪವೆಲ್ಲ ಪರಿಹಾರ ಮಾಡು ವೇ ಬಲಭೀಮೇಶ್ವರ ಮಹಾಸ್ವಾಮಿನಾಂ ಕೃಪಾ ಕಟಾಕ್ಷ ನಿಮಿತ್ತ ಅನುಗ್ರಹದಿಂದ ರುದ್ರ ಹೋಮ ಪೂಜಾಂ ನಿಮಿತ್ತ ಪೂರ್ಣಫಲ ಪೂರ್ಣಾಹುತಿ ನಿಮಿತ್ತವಾಗಿ ಪಶು ಪಕ್ಷಿ ಸಮೃದ್ಧಾರ್ಥವಾಗಿ ಮಳೆ ಬೆಳೆ ಧನ ಕನಕಾದಿ ಸಮೃದ್ಧಾರ್ಥವಾಗಿ ಲೋಕ ಕಲ್ಯಾಣಾರ್ಥವಾಗಿ ಅತಿವೃಷ್ಟಿ ಅನಾವೃಷ್ಟಿ ನಿವಾರಣಪೂರ್ವಕವಾಗಿ
ಎನ್ನಯ ಪಾಪವೆಲ್ಲ ಪರಿಹಾರ ಮಾಡು. ಶ್ರೀ ಗುರುವೇ ಬಲಭೀಮೇಶ್ವರ ಮಹಾಸ್ವಾಮೀನಾಂ ಕೃಪಾ ಕಟಾಕ್ಷ ನಿಮಿತ್ತ ಅನುಗ್ರಹದಿಂದ ರುದ್ರ ಹೋಮ ಪೂಜಾಂ ನಿಮಿತ್ತ ಪೂರ್ಣ ಫಲ ಪೂರ್ಣಾಹುತಿ ನಿಮಿತ್ತವಾಗಿ ಪಶು ಪಕ್ಷಿ ಸಮೃದ್ಧಾರ್ಥವಾಗಿ ಮಳೆ ಬೆಳೆ ಧನ ಕನಕಾದಿ ಸಮೃದ್ಧಾರ್ಥವಾಗಿ ಲೋಕ ಕಲ್ಯಾಣಾರ್ಥವಾಗಿ ಅತಿವೃಷ್ಟಿ ಅನಾವೃಷ್ಟಿ ನಿವಾರಣಪೂರ್ವಕವಾಗಿ ಸಕಲ ಸದ್ಭಕ್ತ ಇಷ್ಟಾರ್ಥ ಫಲ ಸಿದ್ಧಾರ್ಥವಾಗಿ ಪೂರ್ಣಾಹುತಿ ಪೂರ್ಣ ಫಲ ಶುಭಂ.
ಸಕಲ ಸದ್ಭಕ್ತ ಇಷ್ಟಾರ್ಥ ಫಲ ಸಿದ್ಧಾರ್ಥವಾಗಿ ಪೂರ್ಣ ಪೂರ್ಣ ಫಲ ಶುಭಂ ಶಿವಸಾಂಬ ನಮಃ ಪಾರ್ವತೀಶ್ವರ ಹರ ಮಹಾದೇವ್ ಬಲಭೀಮೇಶ್ವರ ಮಹಾರಾಜ್ ಕಿ ಜೈ. ಸಾಧು ಸಂತ ಮಹಾರಾಜ್. ಹರಹ ಓಂ ನಮೋ ಸೋಮಾಯ ಚ ರುದ್ರಾಯ ಚ ಸಾಮ್ರಾಯ ಚ ಅರುಣಾಯ ಚ ನಮಃ ಶಂಘವೇ ಚ ಮಯವೇ ಚ ನಮಃ ಮಯಸ್ಥಿರಾಯ ಚ ಶಿವಾಯ ಚ ಶಿವತರಾಯ ಚ ನಮಃ ತೀರ್ಥಾಯ ಚ ಕೋಲ್ಯಾಯ ಚ ವಾರ್ಯಾಯ ಚ ವಾರ್ಯಾಯ ಚ ಪ್ರತರಣಾಯ ಚೋತ್ತರಣಾಯ ಚ ಅಂತರ್ಯಾಯ ಚ ಲಾಧ್ಯಾಯ ಚ ಪೇನ್ಯಾಯ ಚ ಸಿಕತ್ಯಾಯ ಚ ಪ್ರವ್ಯಾಯ ಚ.
ದೇವಿಗಾರುತಿಯನ್ನು ರಂಬೇರು ಬೆಳಗಿರಿ, ತುಂಬಾನೇ ಸುಂಬ ಸಂಹರಿಗೆ ಶಾಂಭವಿಗೆ.
ಅಂಬಗಾರುತಿಯನ್ನು ಅಂಬಗಾರುತಿಯನ್ನು ರಮೇರು ಬೆಳಗಿರಿ, ಸುಂಬಾನಿ ಸುಂಬರ ಸಂಹಾರಿಗೆ ಶಾಂಭವಿಗೆ.
ಅಂಬ ಕುಜ ಜಗದಂಬ ನಿನ್ನ ಪಾದವು ನಂಬಿಕೊಂಡೆನು ನರರ ಶರೀರದೆ, ರಾಣಿ ಶರಣದ ದಿಂಬದೋಳ್ ನಲಿದಾಡ ಜನನಿ.
ಅಂಬಗಾರುತಿಯನ್ನು ಅಂಬಗಾರುತಿಯನ್ನು ರಮೇರು ಬೆಳಗಿರಿ, ಸುಂಬಾನಿ ಸುಂಬರ ಸಂಹಾರಿಗೆ ಶಾಂಭವಿಗೆ.
ರಕ್ಕಸರನ್ನು ದುಷ್ಟ ರಕ್ಕಸರನ್ನು ಮೆಟ್ಟಿ ಕುತ್ತಿಗೆ ಕೊಯ್ದು ಸುಟ್ಟ ತ್ರಿಪುರ ಗೆದ್ದ ಶ್ರೀಕಾಳಿಗೆ ಶಾಂಭವಿಗೆ.
ಅಂಬಾಗಾರುತಿಯನ್ನು ಅಂಬಾಗಾರುತಿಯನ್ನು ರಂಬೇರು ಬೆಳಗಿರಿ, ಸುಂಬಾನಿ ಸುಂಬರ ಸಂಹಾರಿಗೆ ಶಾಂಭವಿಗೆ.
ಸನ ಹೊಟ್ಟಿ ಬಗೆದಳು ಬೆಟ್ಟ ಏಳ್ಕೊಳ್ಳ ಕಿಳದ ರೇಣುಕ, ಸೃಷ್ಟಿಯೊಳು ಪಟ್ಟದ ರಾಣಿ ಪರಮ ಪಾರ್ವತಿಗೆ.
ಅಂಬಾಗಾರುತಿಯನ್ನು ದೇವಿಗಾರಿಯನ್ನು ರಂಬೇರು ಬೆಳಗಿರಿ, ಶಂಭಾನಿ ಶುಂಭರ ಸಂಹಾರಿಗೆ ಶಾಂಭವಿಗೆ.
ಮಂಡಲದೊಳು ಮೆರೆಯುವಂತ ಬಂಡರನ ತುಂಡು ಮಾಡಿದಳು ಕಂಡ ದೇವತೆ. ವಸದಿಯೊಳ ಶಿಶುನಾಳಧೀಶನ ಕಂಡೆನಯ್ಯ ಜ್ಞಾನ ನೇತ್ರದಿ.
ಅಂಬಗಾರುತಿಯನ್ನು ಅಂಬಗಾರುತಿಯನ್ನು
ರಂಬೇರು ಬೆಳಗಿರಿ
ಸುಂಬಾನಿ ಸುಂಬಾರ
ಸಂಭವಿಗೆ ಶಾಂಭವಿಗೆ.
ಬಾಗಾರುತಿಯನ್ನು ದೇವಿಗಾರುತಿಯನ್ನು ರೆಂಬೇರು ಬೆಳಗಿರೆ ಸುಂಬ ನೀ ಸುಂಬ ಸೌಹರಿಗೆ ಶಂಭವಿಗೆ.
ಅಂಬಗಾರುತಿಯನ್ನು ದೇವಿಗಾರುತಿಯನ್ನು ರಂಬೇರು ಬೆಳಗಿರಿ ಸುಂಬಾನೆ ಸುಂಬಾರ ಸಂಭವಿಗೆ ಶಾಂಭವಿಗೆ.
ಶಿವಸಾಂಬ ಜಯನಂ ಪಾರ್ವತಿ ಶಿವಹರ ಮಹಾದೇವ. ಸಿದ್ಧಾರೂಢ ಸಂತ ಮಹಾರಾಜ್ ಕಿ ಜೈ. ಶಿವದೂತ್ ಮಹಾರಾಜ್ ಕಿ ಜೈ. ಗಜಾನನ ಮಹಾರಾಜ್ ಕಿ ಜೈ.
ಕುಂಕುಮ ಹಾಕ್ರೆ ಕುಂಕುಮ.
ಅಂಬಾ ಮಾತಾ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಜೈ ನಮ ಪಾರ್ವತಿ ಹರ ಹರ.
ಪಾರ್ವತಿ ಜಗನ್ಮಾತಾ ಕಿ ಜೈ.
ಸುತ್ತಾಕ ಕೈಲಿಂತ ಕೈ ತೊಳ್ಕಕ್ ಬರಲ್ಲ.
ಕೈಲಿ ಕೈಲಿ ಹಾಕ್ಬೇಕಪ್ಪ.
ಕೈಗೆ ಹತ್ತದಂತೆಲ್ಲ
ಕೈಲಿ ಹಾಕ್ಬೇಕಪ್ಪ. ಹಾ, ರೈಟ್.
ಮಾಸ್ತರ ಹಂಗಂತ ಮಾಸ್ತರ್ ಆಗಿರಪ್ಪ ನೀವು.
ಇರ್ಲಿ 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 ಇರ್ಲಿ
ಶಿವಾಯ ನಮಃ. ಸಂತ ದೇವಿ ಎಲ್ಲ ತಣ್ಣಗಿಡುವ ಜಗತ್ತಿನ.
ಚಿನ್ನದ ನಾಡಿನಲ್ಲಿ ನೆಲೆಸಿ ಹಲವಾರು ಪವಾಡಗಳನ್ನ ಸೃಷ್ಟಿಸುತ್ತಿರುವ, ಭಕ್ತಿಯಿಂದ ಪೂಜಿಸಿದ್ರೆ ವರವನ್ನ ಕರುಣಿಸುವ ಶ್ರೀ ಬೂದಿ ಆಂಜನೇಯನಿಗೆ ಯುಗಾದಿಯ ಅಮಾವಾಸ್ಯೆಯ ದಿನ ಹೋಮ ಹವನಗಳನ್ನ ಸಲ್ಲಿಸಲಾಯಿತು. ಶ್ರೀ ಬೂದಿ ಆಂಜನೇಯ ಸ್ವಾಮಿಗೆ ರುದ್ರ ಹೋಮ, ಅಭಿಷೇಕ ಸೇರಿದಂತೆ ನಾನಾ ರೀತಿಯ ಪೂಜಾ ಕೈಂಕರ್ಯಗಳನ್ನು ಸಂಪನ್ನಗೊಂಡವು. ಬೆಳಗ್ಗೆ ಏಳರಿಂದ ಹತ್ತು ಗಂಟೆವರೆಗೆ ನಡೆದ ಹೋಮದಲ್ಲಿ ಭಕ್ತಾದಿಗಳು ಪಾಲ್ಗೊಂಡು ಆಂಜನೇಯ ಸ್ವಾಮಿ ದರ್ಶನ ಪಡೆದು ತಮ್ಮ ಇಷ್ಟಾರ್ಥಕ್ಕಾಗಿ ಪ್ರಾರ್ಥನೆ ಸಲ್ಲಿಸಿದ್ರು.
ಬೊಮ್ಮನಹಳ್ಳಿ ಮಠದ ಪರಮಪೂಜ್ಯ ಶ್ರೀ ಗೋವಿಂದ ಸ್ವಾಮಿ ನೇತೃತ್ವದಲ್ಲಿ ನಡೆದ ಪೂಜಾ ಕಾರ್ಯಕ್ರಮದಲ್ಲಿ ಮಲ್ಲಪ್ಪ ಹೇರೂರು, ಹನುಮಂತ ಮರಾಠ, ಬಸವರಾಜ್ ದೇವರಗುಡ್ಡ, ಸಿದ್ದಪ್ಪ ಬೆಣ್ಣಗಂಬಳಿ, ಸುನಿಲ್ ಕುಮಾರ್ ಕಾಟಮಳ್ಳಿ ಹಾಗೂ ಸ್ನೇಹಿತರು, ಭಕ್ತರು ಪಾಲ್ಗೊಂಡಿದ್ರು. ಇದೇ ವೇಳೆ ಭಕ್ತರಿಗೆ ಅನ್ನ ಸಂತರ್ಪಣೆ ಸಹ ಏರ್ಪಡಿಸಲಾಗಿತ್ತು. ವರದಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.